Nithya jeevanaಗೆ ಸ್ವಾಗತ. ನಾನು ಇವತ್ತು ವಿಶೇಷವಾದ ಗೊಜ್ಜನ್ನ ಮಾಡ್ತಾ ಇದ್ದೀನಿ. ಕರಿಬೇವು ಹೂವಿನಿಂದ ಹೇಗೆ ಈ ಗೊಜ್ಜನ್ನ ತಯಾರಿಸೋದು ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ, ಇದು ಕರಿಬೇವು ಚಿಗುರ್ತಾ ಇರುತ್ತಲ್ಲ, ಆ ಟೈಮಲ್ಲಿ ಬರುತ್ತೆ ಹೂವು. ನೋಡಿ ಈ ತರ. ನಾನು ಊರಿಗೆ ಹೋಗಿದ್ದೆ ನೆನ್ನೆ. ನಮ್ದು ಹಳೆ ಗಿಡ, ನಮ್ಮ ಅಪ್ಪ ಇದ್ದಾಗ ಹಾಕಿದ್ದು ಹಳೆ ಗಿಡ. ನೆನ್ನೆ ಒಂದ್ ಸ್ವಲ್ಪ ಕಿತ್ಕೊಡು ಅಂತ ಅಂದೆ, ನಮ್ಮ ಅಣ್ಣ ದೊಡ್ಡ ದೊಡ್ಡ ಕಡ್ಡಿನೇ ಕೊಟ್ಟ. ಹಂಗಾಗಿ ಹೂವು ಬಿಟ್ಟಿತ್ತು. ಸೊಪ್ಪು ಮಾತ್ರ ತುಂಬಾ ಎಳೆದಂದ್ರೆ ಎಳೆದು. ಇದರಲ್ಲಿ ನಾನು ಮಸೊಪ್ಪು ಒಂದ್ಸತಿ ಮಾಡಿ ತೋರಿಸಿದ್ದೀನಿ. ಮತ್ತೆ ಕರಿಬೇವು ಚಿತ್ರಾನ್ನ ಮಾಡಿಲ್ಲ, ಪೌಡ್ರ್ ಮಾಡಿ ತೋರಿಸಿದ್ದೀನಿ. ಕರಿಬೇವು ಚಿತ್ರಾನ್ನ ಒಂದ್ ದಿವಸ ಮಾಡಾಕ್ತೀನಿ. ತುಂಬಾ ಚೆನ್ನಾಗಿದೆ. ಇದ್ರ ಒಳಗಡೆ ಹೂವು ಗೊಂಚಲು ಸಾಮಾನ್ಯವಾಗಿ ಯಾರು ಮಾಡಿಲ್ಲ ಅನ್ಸುತ್ತೆ. ಫಸ್ಟಿಗೆ ಈ ವಿಡಿಯೋ ನಂದು ಮಾಡ್ತಾ ಇರೋದು. ಕರಿಬೇವಿಂದ ಹೂವು ಗೊಂಚಲು ಇದು. ಇದನ್ನ ನಾನು ಚೆನ್ನಾಗಿ ಬಿಡಿಸ್ಕೊಂಡಿದ್ದೀನಿ. ಮತ್ತೆ ಇದ್ರಲ್ಲೇನು ಧೂಳು ಟೇಸ್ಟು ಇರಲ್ಲ, ಆದ್ರೂ ಸ್ವಲ್ಪ ಈ ಗೊಂಚಲು ಗೊಂಚಲು ಇರುತ್ತಲ್ಲ, ಈ ಗೊಂಚಲು ಒಳಗಡೆ ಕೆಲವ್ರಿಗೆ ಡೌಟ್ಸ್ ಇರುತ್ತೆ, ಹುಳ ಏನಾದ್ರೂ ಇರಬಹುದೇನೋ ಅಂತ ಅಂದ್ಬಿಟ್ಟು. ಹುಳ ಏನು ಇಲ್ಲ ಇದರಲ್ಲಿ. ನಾನು ಇದನ್ನ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಪುಡಿ ಉಪ್ಪು ಹಾಕ್ಬಿಟ್ಟು, ಮತ್ತೆ ಕಲ್ಲುಪ್ಪು ಹಾಕ್ಬೋದು, ಪುಡಿ ಉಪ್ಪು ಹಾಕ್ಬೋದು. ಒಂದ್ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರಿನಲ್ಲಿ ಒಂದ್ 5 ನಿಮಿಷ ಇದನ್ನ ನೆನೆಯೋದಕ್ಕೆ ಬಿಡ್ತೀನಿ ಇವಾಗ. ಆಮೇಲೆ ನಾನು ಇದರಲ್ಲಿ ಒಂದು ತುಂಬಾ ಚೆನ್ನಾಗಿರುವಂತ ರೆಸಿಪಿ ಮಾಡಿ ತೋರಿಸ್ತೀನಿ. ನೋಡಿ, ಸ್ವಲ್ಪ ಧನಿಯಾ, ಒಂದೇ ಒಂದು ಇಂಚು ಚಕ್ಕೆ, ಒಂದು 3 ಲವಂಗ ಹಾಕೊಂಡಿದ್ದೀನಿ, ಒಂದು ಏಲಕ್ಕಿಕಾಯಿ, ಒಂದು 10 ಕಾಳು ಮೆಣಸು, ಒಂದು ಅರ್ಧ ಚಮಚ ಜೀರಿಗೆ, ಒಂದು 5-6 ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಂದ್ರೆ ಒಳ್ಳೇದು. ನನ್ನ ಹತ್ರ ಅದೆಲ್ಲ ಇಟ್ಬಿಟ್ಟಿದ್ದೀನಿ, ಸಿಗ್ತಾ ಇಲ್ಲ. ನಾನು ಹಂಗಾಗಿ ತುಂಡ ಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಒಟ್ಟಿಗೆ ಇದನ್ನ ನಾನು ಇವಾಗ ಫ್ರೈ ಮಾಡ್ಕೊಳ್ತೀನಿ. ಇದನ್ನ ಬಿಸಿ ಮಾಡ್ತಾ ಇರ್ತೀನಿ. ಒಂದೇ ಒಂದು ಟೊಮೊಟೊ ನೋಡಿ, ಇಷ್ಟು ಕೆಂಪಿಗೆ ಆಗಿದೆ. ಇವಾಗ ನಾನು ತೆಕ್ಕೊಳ್ತೀನಿ ಇದನ್ನ. ಡ್ರೈ ರೋಸ್ಟ್ ಇದು. ಇವಾಗ ಒಂದು 3 ಸ್ಪೂನು ಎಣ್ಣೆ ಹಾಕಿದ್ದೀನಿ. ಬೆಳ್ಳುಳ್ಳಿ ಒಂದು 2 ಗೆಂಡೆ ಅಷ್ಟು ಹಾಕಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿರೋದೇ. ಇದು ಹೂವನ ನಾನು ಚೆನ್ನಾಗಿ ಬಿಡಿಸ್ಬಿಟ್ಟು ಉಪ್ಪು ನೀರಲ್ಲಿ ಒಂದು ಕಾಲು ಗಂಟೆ ನೆನೆಸಿಟ್ಟು ಇವಾಗ ತೊಳೆದು ನಾನು ಇದಕ್ಕೆ ಹಾಕೊಂಡಿದ್ದೀನಿ. ನೀರೆಲ್ಲ ಸೋರಿದೆ. ಇವಾಗ ಇದನ್ನು ಹಾಕೊಳ್ಳೋಣ ಇದ್ರ ಒಟ್ಟಿಗೆ. ಇದನ್ನ ಫ್ರೈ ಮಾಡ್ಕೊಳ್ಳೋಣ.
ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಕರಿಬೇವು ಥರ ಗಮನ ಬರ್ತಿದೆ ತಾನೆ? ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಚೆನ್ನಾಗಿ ಮೆದುಗುತ್ತೆ. ಚೆನ್ನಾಗಿ ಬಾಡ್ಲಿ. ಇದು ಮೋಸ್ಟ್ಲಿ ನಾನೇ ಹೊಸದು ಇದು ರೆಸಿಪಿನ ಮಾಡ್ತಾ ಇರೋದು ಅಂತ ಅನಿಸುತ್ತೆ, ಅಥವಾ ಗೊತ್ತಿಲ್ಲ ಬೇರೆ ಯಾರನ್ನ ಮಾಡಿದಾರೇನೋ. ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತೀನಿ. ಎಣ್ಣೆ ಎಲ್ಲ ಕುಡ್ದೇ ಬಿಟ್ಟಿದೆ, ಡ್ರೈ ಥರ ರೋಸ್ಟ್ ಆಗ್ತಿದೆ. ಕಾಯಿ ಒಂದೇ ಒಂದು ಟೊಮೊಟೊ ಹಾಕೋತಾ ಇದ್ದೀನಿ. ಆಗಿದೆ. ಇವಾಗ ನಾನು ತಕ್ಕೊಳ್ತೀನಿ ಇದನ್ನ. ಈ ಲೆವೆಲ್ಗೆ ಆಗಬೇಕು. ಎಣ್ಣೆ ಹಾಕಿದ್ದೀನಿ ಒಂದೆರಡು ಚಮಚ, ಒಂದು ಚಮಚ ಜೀರಿಗೆ, ಒಂಚೂರು ಸಾಸಿವೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ರುಬ್ಬೋದಕ್ಕೆ. ಮತ್ತೆ ಒಗ್ಗರಣೆಗೆ ಇಷ್ಟು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿ ನೋಡಿ, ಈರುಳ್ಳಿ ಫ್ರೈ ಆಗ್ತಿದೆ. ಇದು ಎಳೆ ಕರಿಬೇವು ತುಂಬ ಚೆನ್ನಾಗಿದೆ. ಒಂದಷ್ಟು ಕರಿಬೇವು ಹಾಕೊಳ್ತೀನಿ ನಾನು. ಇದು ಫ್ರೈ ಆಗಲಿ, ಅಷ್ಟೊತ್ತು ರುಬ್ಕೊಳ್ತೀನಿ ನಾನು, ಗ್ರೈಂಡ್ ಮಾಡ್ಕೊತೀನಿ. ಕೆಲಸ ಆಗಲ್ಲ ಕಣ. ನೋಡಿ, ಇದು ಎರಡು ಫ್ರೈ ಆಗಿದೆ. ನಾನು ಇವಾಗ ನಿಮಗೆ ನೋಡಿಸ್ಬಿಟ್ಟೆಲ್ಲ ರುಬ್ಬಿದ್ದೀನಲ್ಲ, ಅದನ್ನು ಹಾಕೊಳ್ತಾ ಇದ್ದೀನಿ. ನೀರು ಇದನ್ನ ನೋಡ್ಕೊಂಡು ಗಟ್ಟಿಗೆ ಗೊಜ್ಜಾಗೋ ಥರನೇ ನೀರನ್ನ ಮಿಶ್ರಣ ಮಾಡ್ಕೋಬೇಕು. ನಾವು ಉಪ್ಪನ್ನ ಮುಂಚೆ ಸ್ವಲ್ಪ ಹಾಕಿದೀವಿ, ಅದನ್ನ ನೋಡಿ ಸ್ವಲ್ಪನೇ ಉಪ್ಪು ಹಾಕೋಬೇಕು. ಹಾಕೊಳ್ತೀನಿ ಒಂಚೂರು ಉಪ್ಪು. ಚೂರು ಹುಣಸೆಹಣ್ಣು ನೀರು ಹಾಕೋತೀನಿ. ಕಲಸಿಟ್ಟಿರೋದು ನೀರು, ಒಂಚೂರು ಹುಣಸೆಹಣ್ಣು ನೀರು ಹಾಕೊಳ್ತೀನಿ. ನೀರು ನೋಡಿ, ನೀರು ಅಷ್ಟು ಲೆವೆಲ್ಗೆ ಹಾಕೊಂಡಿದ್ದೀನಿ. ಒಂಚೂರು ಬೆಲ್ಲ ಹಾಕೊಳ್ಳೋಣ, ಕಹಿ ಬರುತ್ತೆ ಅಂತಲ್ಲ, ಇದಕ್ಕೆ ಬೆಲ್ಲ ಚೆನ್ನಾಗಿರುತ್ತೆ.
ಚೂರೇ ಚೂರು ಹಿಂಗೆ ಹಾಕ್ತೀನಿ. ನೋಡಿ, ಆಗಿದೆ ಇವಾಗ. ಇದನ್ನ ಮುದ್ದೆಗೆ, ಚಪಾತಿಗೆ, ದೋಸೆ, ಅನ್ನ ಏನ್ ಬೇಕಾದ್ರೂ ತಿನ್ಬೋದು. ತುಂಬಾ ಆರೋಗ್ಯಕರವಾದದ್ದು, ಒಳ್ಳೆ ಇದು. ಕೆಲವರೆಲ್ಲ ಹೂವಲ್ಲಿ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ದಿರ ಕಿತ್ತು ಬಿಸಾಕ್ತಾರೆ. ಹಂಗಾಗಿ ಈ ಎಳೆ ಚಿಗುರೋ ಟೈಮಲ್ಲಿ, ಅದು ಹೂವಿಂದು ಸೀಸನ್ ಇವಾಗ, ನೀವು ಒಂದೊಂದ್ಸತಿ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಊರ್ ಕಡೆನೋ ಅಥವಾ ಇಲ್ಲಿನೂ ಕೆಲವರು ಮನೆ ಹತ್ರ ಗಿಡಗಳು ಹಾಕೊಂಡಿರ್ತಾರೆ. ಕಡ್ದಾಕಿರೋದು ಚಿಗುರು ಬಂದಿರುತ್ತಲ್ಲ, ಅದ್ರ ತುದಿನಲ್ಲೂ ಹೂವು ಬಿಡುತ್ತೆ. ಇದು ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸತಿ ಮಾಡಿ ನೀವು. ನಾನು ಇವತ್ತು ಗೊಜ್ಜನ್ನ ಮಾಡಿದ್ದೀನಿ.
ಕೂದಲೈತೆ ನೋಡಿ.
ಮತ್ತೆ ಮುದ್ದೆಗೆ ನಾನು ಕುಂಬಳಕಾಯಿ ಪಲ್ಯ ಮಾಡಿದ್ದೆ, ಊರಿಂದ ತಗೊಬಂದಿದ್ದೆ. ಹಂಗಾಗಿ ಹೂವನ್ನು ಸಹ ಊರಿಂದೇನೆ. ಕುಂಬಳಕಾಯಿ ಪಲ್ಯ ನಾನು ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸಂಡಿಗೆ ಹಾಕ್ಬೋದು, ಚೋಚ ಏನಾದರೂ ಸರಿನೇ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅನ್ನ ಮುದ್ದೆ ಯಾವ್ದಕ್ಕೆ ಬೇಕಾದ್ರೂ ಊಟ ಮಾಡ್ಬೋದು ಸ್ನೇಹಿತರೆ. ಇದೆಲ್ಲ ಆರೋಗ್ಯಕರವಾದ ಫುಡ್ಡು. ಸಾಮಾನ್ಯವಾಗಿ ನಂದೇ ಫಸ್ಟ್ ವಿಡಿಯೋ ಅಂದ್ಕೊಳ್ತೀನಿ ಕರಿಬೇವಿನ ಹೂವದಲ್ಲಿ ಮಾಡಿರೋದು. ನೀವುಗಳು ಒಂದ್ಸತಿ ಟ್ರೈ ಮಾಡಿ. ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.